ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ಮದುವೆ ವಿಳಂಬ ಆಗ್ತಾ ಇದೆ, ಮದುವೆ ಆಗ್ತಾ ಇಲ್ಲ ಅನ್ನುವಂತಹ ವಿಚಾರವನ್ನು ಸಾಕಷ್ಟು ಜನ ನನ್ನ ಮುಂದೆ ಹೇಳಿಕೊಳ್ತಾ ಇದ್ದೀರಿ. ಅವರಿಗೆ ಸಾಕಷ್ಟು ಪರಿಹಾರವನ್ನು ಕೂಡ ನಾನು ತಿಳಿಸಿದ್ದೀನಿ. ಹಾಗೆ ಇನ್ನೊಂದು ವಿಚಾರವನ್ನು ಇವತ್ತು ತಿಳಿಸಬೇಕಾಗಿದೆ. ಮದುವೆ ಆಗಲಿಲ್ಲ ಅಂದರೆ ಅದಕ್ಕೆ ಕಾರಣ ಪೂರ್ವಜನ್ಮದಲ್ಲಿ ಗಂಡ ಹೆಂಡತಿಯನ್ನು ಬೇರೆ ಮಾಡಿರುವಂತಹ ದೋಷವಾಗಿರಬಹುದು, ಅಥವಾ ಹೆಣ್ಣು ಮಕ್ಕಳಿಗೆ, ಗಂಡಿಗೆ ಮದುವೆ ಆಗಿಲ್ಲ ಅಂದರೆ ಹೆಣ್ಣು ಮಕ್ಕಳಿಗೆ ತೊಂದರೆಯನ್ನು ಕೊಟ್ಟಿರುವಂಥದ್ದಾಗಿರಬಹುದು. ಇನ್ನು ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಅಂತಂದರೆ ಅವರು ಗಂಡು ಮಕ್ಕಳ ಬಗ್ಗೆ ತಿರಸ್ಕಾರವನ್ನು ಹೊಂದಿ ಅವರಿಗೆ ನಾನಾ ವಿಧವಾದ ಬಾಧೆಯನ್ನು ಕೊಟ್ಟಿರುವಂತಹ ಪಾಪಗಳಿರಬಹುದು. ಇದನ್ನು ಹೇಳ್ತಾರೆ ಕುಜದೋಷ ಆಗಿದೆ ಅಂತ ಕೆಲವರಿಗೆ ಹೇಳ್ತಾರೆ. ಇನ್ನು ಶುಕ್ರ ಸರಿ ಇಲ್ಲ ಅಂತ ಹೇಳಿ ಕೆಲವರಿಗೆ ಹೇಳ್ತಾರೆ. ಇನ್ನು ಲಗ್ನದಲ್ಲಿ ರಾಹು ಇದ್ದರೆ ಸಪ್ತಮದಲ್ಲಿ ಕೇತು ಬಂದಿರ್ತಾನೆ, ಆ ರಾಹು ಕೇತುಗಳ ದೃಷ್ಟಿ ಲಗ್ನದ ಮೇಲಿದ್ದಾಗ ಮದುವೆ ವಿಳಂಬ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ನಾನು ಸಾಕಷ್ಟು ಜನಗಳಿಗೆ ಪರಿಹಾರವನ್ನು ಹೇಳಿದ್ದೀನಿ, ಅದರಂತೆ ಪರಿಹಾರ ಕೂಡ ಸಿಕ್ಕಿದೆ. ಏನು ಅಂತಂದರೆ ಹಿಂದಿನ ಸಂಚಿಕೆಯಲ್ಲಿ ಕೂಡ ಹೇಳಿದ್ದೆ, ನಾಗನ ಆರಾಧನೆ, ಅಶ್ವತ್ಥ ವೃಕ್ಷದ ಬಳಿ ಹೋಗಿ ಅಲ್ಲಿ ಹಾಲು ಬೆಲ್ಲ ಮತ್ತು ಭತ್ತದ ಅರಳನ್ನು ನಾಗದೇವರಿಗೆ ಸಮರ್ಪಣೆ ಮಾಡಿ ತೀರ್ಥವನ್ನು ಸ್ವೀಕಾರ ಮಾಡೋದ್ರಿಂದ, ಪ್ರತಿ ಮಂಗಳವಾರಗಳಲ್ಲಿ ಇದನ್ನು ಸಮರ್ಪಣೆ ಮಾಡೋದ್ರಿಂದ ಮದುವೆ ವಿಳಂಬ ಆಗಲಿ ಅಥವಾ ರಾಹುಕೇತುಗಳ ಸಂಬಂಧವಾದ ಸರ್ಪದೋಷಗಳಾಗಲಿ ಇದ್ದರೆ ಅದು ನಿವಾರಣೆ ಆಗತ್ತೆ ಅಂತ. ಸತತವಾಗಿ ನಾಗದೇವರಿಗೆ ಹಾಲು ಬೆಲ್ಲ ಭತ್ತದ ಅರಳು ಮಂಗಳವಾರಗಳಲ್ಲಿ ನೈವೇದ್ಯ ಮಾಡಿ ಸ್ವೀಕಾರ ಮಾಡಿ ಅಂತ ಕೂಡ ಹೇಳಿದ್ದೆ. ನಲವತ್ತೆಂಟು ದಿನಗಳ ಕಾಲ ಅಶ್ವತ್ಥ ವೃಕ್ಷ ಮತ್ತು ನಾಗದೇವರಿರುವಂತಹ ಜಾಗದಲ್ಲಿ ಪ್ರದಕ್ಷಿಣೆ ನಮಸ್ಕಾರವನ್ನು ಪ್ರಾತಃ ಕಾಲದಲ್ಲಿ ಮಾಡಿದ್ರೆ ಯಾವುದೇ ವಿಧವಾದ ಸಾಲದ ಬಾಧೆಯಾಗಲಿ, ಮದುವೆ ಆಗಿಲ್ಲ ಅನ್ನೋದಾಗಲಿ, ಚರ್ಮ ವ್ಯಾಧಿಗಳಾಗಲಿ ಇದೆಲ್ಲ ನಿವಾರಣೆ ಆಗತ್ತೆ ಅಂತ ಹೇಳಿದ್ದೆ. ಹಾಗೆ ಮದುವೆ ವಿಳಂಬ ಆಗಿರೋರಿಗೆ ನಾನು ಇದು ಮಾಡ್ತಾನೇ ಇದ್ದೀನಿ, ನನಗಿನ್ನ ಏನೂ ಆಗಿಲ್ಲ ಅನ್ನೋರಿಗೆ ಒಂದು ಸಣ್ಣ ಪರಿಹಾರ ಇದರ ಜೊತೆಯಲ್ಲಿ ಹಾಲು ಬೆಲ್ಲ ಭತ್ತದರಳು ಇಟ್ಟು ನೈವೇದ್ಯ ಮಾಡೋದ್ರ ಜೊತೆಯಲ್ಲಿ, ನಿತ್ಯ ಪ್ರದಕ್ಷಿಣೆ ನಮಸ್ಕಾರ ಹಾಕೋದ್ರ ಜೊತೆಯಲ್ಲಿ ಈ ಒಂದು ಚಿತ್ರವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಟ್ರಯಾಂಗಲ್ ತ್ರಿಕೋಣವನ್ನು ಉಲ್ಟಾ ಬರಿಬೇಕು. ಮೇಲ್ಗಡೆ ಬೇಸ್ ಅಗಲ ಇರಬೇಕು, ತ್ರಿಕೋಣದ ಬಿಂದು ಕೆಳಗಡೆಗೆ ಬಂದಿರಬೇಕು. ಉಲ್ಟಾ ತ್ರಿಕೋಣವನ್ನು ಬರೆದು ಆ ಮೇಲ್ಗಡೆ ಏನು ಬೇಸು ಉದ್ದ ಗೆರೆ ಇರುತ್ತೆ, ಆ ಗೆರೆಯ ಬಳಿಯಲ್ಲಿ ನಿಮ್ಮ ಹೆಸರನ್ನು ಬರೀರಿ. ಯಾರಿಗೆ ಮದುವೆ ಆಗಿಲ್ಲ ಅವರು ಆ ಹೆಸರನ್ನು ಬರೆದು ಏನಾದರೂ ಒಂದು ಸ್ವೀಟು, ಸಕ್ಕರೆನೋ ಬೆಲ್ಲನೋ ತೊಗೊಂಡು ಹೋಗಿರಿ. ಆ ಹೆಸರನ್ನು ಬರೆದು ಸ್ವೀಟ್ ಊದು ಕಡ್ಡಿಯನ್ನು ಅದರ ಮುಂದೆ ಹಚ್ಚಿ ಅಶ್ವತ್ಥನಾರಾಯಣನಿಗೆ ಪ್ರಾರ್ಥನೆಯನ್ನು ಮಾಡಿ ಅರಳಿ ವೃಕ್ಷದ ಬಳಿಯಲ್ಲಿ ಇದನ್ನು ಬರಿಬೇಕು. ಅರಳಿ ವೃಕ್ಷದ ಬಳಿ ಇದನ್ನು ಬರೆದು ಊದು ಕಡ್ಡಿ, ಗಂಧದ ಕಡ್ಡಿಯನ್ನು ಹಚ್ಚಿ ಆ ಅರಳಿ ವೃಕ್ಷದ ಬಳಿಯಲ್ಲಿ ಇಟ್ಟು ಬಾಯಿಗೆ ಸ್ವೀಟನ್ನು ಹಾಕ್ಕೊಳ್ಳಿ. ಸ್ವೀಟನ್ನು ಹಾಕ್ಕೊಂಡು ಓಂ ಜಾಲ ಓಂ ಜಾಲ ಅಂತ ಹೇಳಿ, ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ, ಓಂ ಜಾಲ ಓಂ ಜಾಲ ಅಂತ ಹೇಳಿ ಏಳು ಸರಿ ಅಲ್ಲೇ ಜಪ ಮಾಡಿ. ಅದಾದ ನಂತರ ಹನ್ನೆರಡು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ. ಅರಳಿ ವೃಕ್ಷದಲ್ಲಿ ನಾಗರ ಕಲ್ಲು, ಅರಳಿ ವೃಕ್ಷ, ಬೇವಿನ ವೃಕ್ಷ ಈ ಮೂರು ಇದ್ದರೆ ಅತಿ ಶೀಘ್ರವಾದ ಫಲ ನಿಮಗಾಗತ್ತೆ. ನಮಸ್ಕಾರ ಮಾತ್ರದಿಂದಲೇ ಫಲ ಸಿಕ್ಕತ್ತೆ. ಒಂದು ವೇಳೆ ಆ ಫಲ ಸಿಕ್ಕಿಲ್ಲ, ನನಗಿನ್ನ ನಿಧಾನ ಆಗ್ತಾ ಇದೆ ಅಂತಂದರೆ ಈ ಒಂದು ಪ್ರಯೋಗವನ್ನು ಕೂಡ ಜೊತೆಯಲ್ಲಿ ಮಾಡಿ. ಅದರ ಜೊತೆಯಲ್ಲಿ ನಿಮಗೆಲ್ಲ ಗೊತ್ತಿದೆ, ದತ್ತನ ಸಾನ್ನಿಧ್ಯಕ್ಕೆ ಬಂದು ಹನ್ನೆರಡು ವಾರಗಳು, ಹನ್ನೆರಡು ಭಾನುವಾರ, ಹನ್ನೆರಡು ಪೌರ್ಣಮಿ, ಹನ್ನೆರಡು ಅಮಾವಾಸ್ಯೆಗಳು ಬರ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ. ಖಂಡಿತವಾಗಲೂ ಹನ್ನೆರಡು ಭಾನುವಾರ ಕಳೆಯೋದ್ರೊಳಗಡೆ ನಿಮ್ಮ ಮದುವೆ ನಿಶ್ಚಯ ಆಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.